ಚಾತುರ್ಮಾಸ್ಯಕ್ಕೆ ಬಾಡದ ಗ್ರಾಮದ ಕೂಟದಿಂದ ಗುರುಸೇವಾ ಕಾರ್ಯಕ್ರಮ ನಡೆಯಿತು. ಕುಮಟಾ ತಾಲೂಕಿನ ಕೋನಳ್ಳಿಯ ವನದುರ್ಗ ದೇವಾಲಯದಲ್ಲಿ ನಡೆಯುತ್ತಿರುವ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ಕಾರ್ಯಕ್ರಮದ ನಾಲ್ಕನೇ ದಿನದಂದು ಬಾಡ ಗ್ರಾಮದ ಕೂಟದಿಂದ ಗುರುಸೇವಾ ಕಾರ್ಯಕ್ರಮ ನಡೆಯಿತು. ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ಬಾಡ ಗುಡೆ ಅಂಗಡಿ ಭಾಗದ ನಾಮಧಾರಿ ಸಮಾಜ ಬಾಂಧವರು ಗುರುಸೇವಾ ಕಾರ್ಯವನ್ನ ಗೈದ್ರು. ಸರದಿಯಲ್ಲಿ ಹೊರಗಾಣಿಕೆ ತಂದ ಭಕ್ತರು ಅಕ್ಕಿ ಮೂಟೆ, ತರಕಾರಿ, ಹಣ್ಣು ಸೇರಿದಂತೆ ದವಸ ಧಾನ್ಯಗಳ ಮೂಟೆಯನ್ನ ಹೊತ್ತಿಕೊಂಡು ಬಂದು ಶ್ರೀ ಗುರುಗಳ ಪಾದಕ್ಕೆ ಅರ್ಪಿಸಿದ್ರು. ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ನಿಯೋಜನೆಗೊಂಡ ಬಾಡದ ಭಕ್ತರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಎಲ್ಲಾ ರೀತಿಯ ಸೇವಾ ಕಾರ್ಯದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಖುಷಿಪಟ್ಟರು. ಶ್ರೀ ಕಾಂಚಿಕಾಂಬ ಭಜನಾ ಮಂಡಳಿಯು ಭಕ್ತಿ ಸುದಿಯನ್ನ ಹರಿಸುವ ಮೂಲಕ ಗುರುಗಳನ್ನ ಮಂತ್ರಮುಗ್ಧಗೊಳಿಸಿತ್ತು. ಬಳಿಕ ಗುರುಪಾದ ಪೂಜೆಯನ್ನ ಬಾಡ ಗ್ರಾಮದ ಪ್ರಮುಖರು ನೆರವೇರಿಸಿದ್ರು. ಮಾಜಿ ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ನಾಯ್ಕ್ ಶ್ರೀಗಳ ಬಳಿಯೇ ನಿಂತು ತಮ್ಮೂರಿನ ಭಕ್ತರಿಂದ ಕೈಗೊಳ್ಳಲಾದ ಗುರು ಸೇವೆಗೆ ಮಾರ್ಗದರ್ಶನ ಮಾಡಿದ್ರು. ಬಳಿಕ ಆಶೀರ್ವಚನ ನೀಡಿದ ಶ್ರೀಗಳು, ಧರ್ಮದ ಕಾರ್ಯದಲ್ಲಿ ಸುಖವಿದೆ. ಪಂಚೇಂದ್ರಿಯದಿಂದ ಬರುವ ಸುಖಗಳು ತಾತ್ಕಾಲಿಕ ಸುಖಗಳು, ಧರ್ಮದ ಅಂತರಾಳದಿಂದ ಬರುವ ಸುಖಗಳು ಶಾಶ್ವತ ಸುಖಗಳು ಎಂದು ಋಷಿ ಮುನಿಗಳು ಕೇಳಿದ್ದಾರೆ. ಮನುಷ್ಯನಿಗೆ ದೇವಗುಣ, ಪಿತೃ ಋಣ, ಋಷಿ ಋಣ, ಭೂತ ಋಣ ಇದೆ. ಈ ಋಣಗಳಿಂದ ಮುಕ್ತನಾಗಿ ಭಗವಂತನ ಸಾನ್ನಿಧ್ಯ ಪಡೆಯಲು ಧರ್ಮ ಕಾರ್ಯ ಮಾಡಬೇಕು. ಭಾರತೀಯ ಪರಂಪರೆಯಾದ ಕಾಯ, ಮನಸ, ವಾಚ ಕರ್ತವ್ಯಗಳನ್ನ ಕೈಗೊಂಡು ಜೀವನ ಚಕ್ರದಿಂದ ಮುಕ್ತರಾಗಬೇಕು ಎಂದು ನುಡಿದರು. ಶ್ರೀಗಳಿಂದ ಆಶೀರ್ವಚನದ ಬಳಿಕ ಭಕ್ತರಿಗೆ ಮಂತ್ರಾಕ್ಷತೆ ವಿತರಿಸಿದ ಗುರುಗಳು ಎಲ್ಲರಿಗೂ ಹರಸಿದ್ರು. ಈ ಸಂದರ್ಭದಲ್ಲಿ ಬಾಡದ ಪ್ರಮುಖರಾದ ರತ್ನಾಕರ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಜನಾರ್ದನ್ ನಾಯ್ಕ್, ಜಗನ್ನಾಥ್ ನಾಯ್ಕ್, ಬಾಬು ನಾಯ್ಕ್, ಈಶ್ವರ್ ನಾಯ್ಕ್, ನಾಗರಾಜ್ ನಾಯ್ಕ್, ವಸಂತ್ ನಾಯ್ಕ್, ಗಣೇಶ್ ನಾಯ್ಕ್, ಮಾರುತಿ ನಾಯ್ಕ್, ವಿದ್ಯಾಧೀಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸಂದೀಪ್ ನಾಯ್ಕ್, ಕೇಶವ್ ನಾಯ್ಕ್ ಇತರರು ಇದ್ದರು. ಜೊತೆಗೆ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್, ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿಯ ಅಧ್ಯಕ್ಷರಾದ ಎಚ್ಆರ್ ನಾಯ್ಕ್ ಕೋನಳ್ಳಿ ಇದ್ದರು. ಬಳಿಕ ಪ್ರಸಾದ ಭೋಜನ ನಡೆಯಿತು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಬಳಿಕ ಯಕ್ಷಗಾನ ಪ್ರದರ್ಶನ ನಡೆಯಿತು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.